ಲೋಕಸಭಾ ಚುನಾವಣೆ ಬಳಿಕ ಇಡೀ ದೇಶದಲ್ಲಿ ಬದಲಾವಣೆಯಾಗುತ್ತೆ. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಮತ್ತು ಹೊಂದಾಣಿಕೆ ರಾಜಕಾರಣ ಕೊನೆಯಾಗುತ್ತದೆ ಎಂದು ಕೇಂದ್ರದ ಮಾಜಿ ಸಚಿವ ಮತ್ತು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ವಿಶ್ವಾಸ ವ್ಯಕ್ತಪಡಿಸಿದರು.
ಕುಮಟಾದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೇಂದ್ರದ ಮಾಜಿ ಸಚಿವ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ರಾಜ್ಯದಲ್ಲಿ ಅಪ್ಪ, ಮಗ, ಮಗಳು, ಅಳಿಯ, ಮಾವ ಇವರದ್ದೇ ರಾಜಕಾರಣಗಳಿಂದ ಎಲ್ಲ ಪಕ್ಷಗಳಲ್ಲೂ ಸಮಸ್ಯೆ ಉಂಟಾಗಿದೆ, ನಮ್ಮಲ್ಲೂ ಆಗಿದೆ. ಹಾಗಾಗಿ ಈ ಬಗ್ಗೆ ನಾನು ಕೂಡ ಹೈಕಮಾಂಡ್ ಜೊತೆಗೆ ಮಾತನಾಡಿದ್ದೇನೆ. ಲೋಕಸಭಾ ಚುನಾವಣೆ ಫಲಿತಾಂಶ ಬಳಿಕ ಜೂನ್ 4ರ ಬಳಿಕವೇ ಬದಲಾವಣೆ ಆಗಲಿದೆ. ಇಡೀ ದೇಶದಲ್ಲಿ ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಕೊನೆಗೊಳಿಸುವ ಬದಲಾವಣೆ ನಡೆಯಲಿದೆ. ಅಲ್ಲದೆ ಬಿಜೆಪಿ ಮುಖಂಡ ಈಶ್ವರಪ್ಪನವರು ಹೇಳುತ್ತಿರುವ ವಿಚಾರವನ್ನ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಬೇಕು. ಪಕ್ಷದಲ್ಲಿನ ಸಮಸ್ಯೆಗಳನ್ನ ಸುಸೂತ್ರವಾಗಿ ಪರಿಹರಿಸಬೇಕು. ಈಗ ಸದ್ಯದ ಮಟ್ಟಿಗೆ ನಮ್ಮ ತಲೆಯಲ್ಲಿ ಲೋಕಸಭಾ ಚುನಾವಣೆ ಮಾತ್ರ ಇದೆ. ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕೆಂಬ ಹಂಬಲ ನಮ್ಮದಿದೆ. ಇನ್ನು ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಸೇರ್ಪಡೆಯಾಗುತ್ತಿರುವ ವಿಚಾರದ ಬಗ್ಗೆ ಮಾತನಾಡಿದ ಯತ್ನಾಳ್, ಹೆಬ್ಬಾರ್ ನಿರ್ಧಾರ ಸರಿಯಲ್ಲ. ಬಿಜೆಪಿಯಲ್ಲಿ ಮಂತ್ರಿಯಾಗಿ ಎಲ್ಲ ಅನುಕೂಲ ಮಾಡಿಕೊಂಡಿದ್ದಾರೆ. ಈಗ ಪಕ್ಷ ತೊರೆಯುವುದು ಸರಿಯಲ್ಲ. ಸಂಸದೆ ಸುಮಲತಾ ಅವರು ತೆಗೆದುಕೊಂಡ ನಿರ್ಣಯದಂತೆ ಹೆಬ್ಬಾರ್ ಅವರು ಮೋದಿ ಪರವಾಗಿ ಕೆಲಸ ಮಾಡಬೇಕು. ಮೋದಿ ಅವರ ವಿರುದ್ಧ ಕೆಲಸ ಮಾಡಿದರೆ ಜನ ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ಎಂದು ಹೆಬ್ಬಾರ್ ಅವರಿಗೆ ಎಚ್ಚರಿಕೆ ನೀಡಿದರು. ಇನ್ನು ಹಿಂದುತ್ವದ ನಾಯಕರನ್ನು ಯಾರೂ ಮುಗಿಸಲು ಸಾಧ್ಯವಿಲ್ಲ. ಅನಂತಕುಮಾರ್ ಹೆಗಡೆ ಅವರು ಮೊದಲು ಚುನಾವಣೆಗೆ ನಿಲ್ಲಲ್ಲ ಎಂದಿದ್ದರು. ಪಕ್ಷ ಮಾಡಿದ ನಿರ್ಣಯಕ್ಕೆ ಬದ್ಧರಾಗಬೇಕು. ಮುಂದೆ ಅವರಿಗೆ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತದೆ. ಸ್ವಲ್ಪ ಕಾಯಬೇಕೆಂದು ಅನಂತಕುಮಾರ್ ಅವರಿಗೆ ಯತ್ನಾಳ್ ಸಲಹೆ ನೀಡಿದರು.
ಇವತ್ತು ನಿನ್ನೆ ಸುಮಲತಾ ಅವರು ಸಿಟ್ಟಿಂಗ್ MP ಇದ್ದರು ಸಹ ಪಕ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇಟ್ಟು ಇವತ್ತು BJP ಸೇರ್ತೀನಿ ಅಂತ ಅನೌನ್ಸ್ ಮಾಡಿದ್ರು. ನಾ ಇಷ್ಟೇ ಎಲ್ಲರಿಗೂ ಯಾರ್ಯಾರು ಅಸಮಾಧಾನ ಇದ್ದಾರೋ ಅವ್ರಿಗೆ ಇಷ್ಟೇ ವಿನಂತಿ ಮಾಡ್ಕೋದು, ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಬಿಟ್ಟು ಇವತ್ತು ದೇಶದ ವಿಚಾರದಲ್ಲಿ ಮೋದಿಯವರು ದೇಶಕ್ಕೆ ಅನಿವಾರ್ಯ ಪ್ರಧಾನಮಂತ್ರಿ ಆಗೋದು, ಅದಕ್ಕೆ ನಾವೆಲ್ಲ ಕೂಡಿ ಕೆಲಸ ಮಾಡೋಣ ಅಂತ ವಿನಂತಿ ಮಾಡ್ಕೋತೀವಿ. ಅವ್ರು ಸರಿಯಲ್ಲ, ಶಿವರಾಮ್ ಹೆಬ್ಬಾರ್ ಅವರು ಈ ರೀತಿ ಮಾಡೋದು ಸರಿಯಲ್ಲ. ಅವರು BJPದಿಂದ ಮಂತ್ರಿಗಳಾಗುವ ಅವಕಾಶ ಸಿಗ್ತಿದೆ, ಎಲ್ಲ ರೀತಿಯ ಅನುಕೂಲ ಆಗಿದೆ. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ ಅವರಿಗೂ, ಅವರು ನಮ್ಮ ಗೆಳೆಯರೇ, ಅವರು ಹೊರಗೆ ಬರಬೇಕು. BJPಯ ನಮ್ಮ ಅಭ್ಯರ್ಥಿಯನ್ನು ಆಶೀರ್ವಾದ ಮಾಡೋದು ಗೌರವ ಹೆಚ್ಚಾಗ್ತದೆ. ಸುಮಲತಾ ಅಂತ ನೋಡಿದ್ರಲ್ಲ ನಿನ್ನೆ, ಹಂಗೆ ಶಿವರಾಮ್ ಹೆಬ್ಬಾರ್ ಅವರು ಬಿಡಬೇಕೀಗ. ಬಿಟ್ಟು BJPದಿಂದ ಆರಿಸಿ ಬಂದಿದ್ದೀರಿ ನೀವು, BJP ಪರವಾಗಿ. ನಾನು ಅನಂತಕುಮಾರ್ ಜೋಡ ಯಾಕಂದ್ರೆ ಭಾಳ ಒಳ್ಳೆಯ ಗೆಳೆಯರದಿ ನಾವು. ನಾನು ಅದನ್ನೇ ಹೇಳವಿದ್ದೆ, ನೋಡಪ್ಪ ಈಗ ಆಗಿದೆ, ನೀವು 4.5 ವರ್ಷ ಹೇಳಿದ್ರಿ ನಾನು ಮುಂದಿನ ಸಲ ನಿಲ್ಲೋದಿಲ್ಲ ಅಂತೇಳಿ. ಇವತ್ತು ಪಕ್ಷ ಅದ್ರ ಮ್ಯಾಗ ನಿರ್ಣಯ ತೊಗೊಂಡಿರ್ಬೋದು. ತೊಗೊಂಡಿದ ಮೇಲೆ ಒಟ್ಟಾಗಿ ನಾವೆಲ್ಲ ಕೆಲಸ ಮಾಡೋಣ, ಮುಂದೆ ಒಳ್ಳೆಯ ದಿನಗಳು ಬಂದೇ ಬರ್ತವೆ. ಹಿಂದುತ್ವದ ನಾಯಕರಿಗೆ ಎಂದೂ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಯಾವ ಬೇಕಾದಷ್ಟು ಪ್ರಭಾವಿ ರಾಜಕಾರಣದ ಹಿಂದುತ್ವ ಅನ್ನೋಂಥದ್ದು ಇವತ್ತು ಕರ್ನಾಟಕದ ಯುವಕರಲ್ಲಿ ನರನಾಡಿಯಲ್ಲಿದೆ. ಆ ನಾಯಕತ್ವ ಇವತ್ತು ನಾನೇನು ಮುಗಿಸೋದಾಯ್ತಾ? ನಾ ಆರಿಸಿ ಬಂದೆಲ್ರಿ ಬಿಜಾಪುರ್ನಲ್ಲಿ. ನಾನು ಇಡೀ ದೇಶದಲ್ಲಿ ಬದಲಾವಣೆ ಆಗಬೇಕು ಅನ್ನೋಂಥ ನಮ್ಮ ಕಲ್ಪನೆ ಇದೆ. ನನಗೆ ಭರವಸೆ ಕೊಟ್ಟಿದ್ದಾರೆ, ನಾವು ದೇಶದಲ್ಲಿ ಒಂದು ಹೊಸ ಒಂದು ಯುಗ ಪ್ರಾರಂಭ ಮಾಡ್ತೀವಿ ಮತ್ತು ಯಾವುದೇ ಹಿಂದೂ ಪರವಾಗಿ ಮಾತಾಡೋರಿಗೆ ಏನೂ ಅನ್ಯಾಯ ಆಗೋದಿಲ್ಲ. ನಾವು ಗಟ್ಟಿಯಾಗಿದ್ದರೆ ಕಾರ್ಯಕರ್ತರು ನಮ್ಮ ಜೊತೆ ಇದ್ದೇ ಇರ್ತಾರೆ. ಆದರೆ ಇವತ್ತು ಹಿಂದೂ ಪರವಾಗಿ ಅಂತ ನಾವೇನು ಹೇಳ್ಕೊತೀವಲ್ಲ, ನರೇಂದ್ರ ಮೋದಿಯವ್ರು ಚುನಾವಣೆ ಮಾಡಲಿಲ್ಲ ಅಂದರೆ ನಾವು ದೊಡ್ಡ ತಪ್ಪು ಮಾಡ್ದಂಗೆ ಆಗ್ತದೆ.
ಸರ್, ಈಗ ನೀವು ಭಾಷಣದಲ್ಲಿ ಒಂದು ಹೇಳಿದ್ರಿ ಸರ್, ನಮ್ಮಲ್ಲೇ ಕೆಲವು ಸಚಿವರಿದ್ದರು, ಆಕಾಶ ನೋಡ್ಕೊಂಡು ನಡೀತಿದ್ರು, ಭೂಮಿ ನೋಡ್ತಿಲ್ಲ.
ಹೌದೌದು, ನಿಜ.
ಯಾರು ಸರ್ ಆಕ್ಚುಲಿ ಅದು? ಸುಧಾಕರ್ ಅವರ
ಸುಧಾಕರ್ ನೋಡ್ರಿ, ಈಗೇನಾಯಿತು, ಶಾಸಕರು ಪಾಪ ನಮ್ಮ ಕಾರವಾರದ MLA ಅವರು ಕಣ್ಣೀರು ಹಾಕಿದ್ರು, ದಿನಕರ್ ಶೆಟ್ಟರು. ನಾವೆಲ್ಲ MLAಗಳು ಹೋದ್ರೆ ಸರಿಯಾಗಿ ಸ್ಪಂದನೆ ಎಷ್ಟು ಸಲ ಅವ್ರ ಬಗ್ಗೆ ಅಲಿಗೇಷನ್ ಅದು BJP ಶಾಸಕರುಗಳು. ಅದಕ್ಕೆ ಅಂಥ ತಪ್ಪಿನಿಂದ ಇವತ್ತು ಕಾರವಾರಕ್ಕೆ ಯಾವಾಗ ಆಗಬೇಕಾಗಿದ್ದು, ಎಷ್ಟು ದಿವಸದ ಕೂಗೈತೆ ರೀ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಬೇಕು. ಎಷ್ಟು ದಿವಸ ನಾವು ಪತ್ರಿಕೆಯಲ್ಲಿ ಓದೇ ಓದ್ತಿರ್ತೀವಿ. ಕಾರವಾರ ಈ ಉತ್ತರ ಕನ್ನಡ ಜನ ಏನೂ ಕೇಳಲ್ಲ, ಇದು ಒಂದೇ ಹೆಚ್ಚು ಹೈಲೈಟ್ ಆಗುತ್ತೆ ಮಾಧ್ಯಮಗಳಲ್ಲಿ. ಮತ್ತು ಅದನ್ನೇ ನಾವು ಮಾಡಲಿಲ್ಲ ಅಂದರೆ ಜನರು ನೋಡ್ರಿ, ಅಂತಿಮವಾಗಿ ಜನ ಅವ್ರು ಸಿಟ್ಟಿಗೆ ಬರ್ತಾರೆ. ಇವತ್ತು ಅದರದ್ದೇ ಒಂದು ಸಿಟ್ಟಿನಿಂದ ನಾವು ಇಲ್ಲಿ ಏನು ಉತ್ತರ ಕನ್ನಡದಲ್ಲಿ ಕೆಲವೊಂದು ವಿಧಾನಸಭೆ ಕಳ್ಕೋಬೇಕಾಯ್ತು, ವಿಶ್ವೇಶ್ವರ ಹೆಗಡೆ ಅಂಥವ್ರು ಸೋಲ್ಬೇಕಾಯ್ತು. ಇವೆಲ್ಲ ಕಾಣಿದೆ ನೋಡ್ರಿ. ಯಾವುದೇ ಆಗಲಿ, ಯಾವ್ದು ಇಲ್ಲ ಅವ್ರ ಹತ್ರ ಹೇಳೋದಿಲ್ಲ ನಾನು.
ಅವರ ಸೋಲಿಗೆ ಕೂಡ ಅದೇ ಕಾರಣ ಸರ್.
ಕೆಲವೊಂದು ನಿರ್ಣಯಗಳು ಮಾಡಬೇಕಾಗಿತ್ತು, ಮಾಡದೇ ಇರೋದ್ರಿಂದ ಇವತ್ತು ಕಾರ್ಯಕರ್ತರಲ್ಲಿ ಇವತ್ತು ಹಿಂದುತ್ವದ ಕಾರ್ಯಕರ್ತರು ಅವರೇನೂ ಬಯಸೋದಿಲ್ಲ. ಕೆಲವೊಂದು ನಾನು ಕೇಳಿದೆ, ಮೊನ್ನೆ ಇಡಗುಂಜಿ ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಅಲ್ಲ, ಅಂಥವ್ರಿಗೆ ಅವಕಾಶ ಸಿಗ್ತಾ ಇದೆಯಲ್ಲ ಸರ್.
ಅಲ್ಲಿ ಕೆಲವೊಂದು ಕಾರ್ಯಕರ್ತರು ಹೇಳಿದ್ರು, ನಮಗೇನು ಅಭಿವೃದ್ಧಿ ಏನು ಬೇಕಾಗಿಲ್ಲ ರೀ, ನಮ್ಗೆ ಹಿಂದುತ್ವ ಇದ್ದವ್ರು ಬೇಕು ಅಂತ ಹೇಳ್ತಾರೆ. ಅದನ್ನು ವರ್ಗ ಇದೆ. ಹಿಂದೂ ಅಭಿವೃದ್ಧಿ ಬೇಡ ಅಂಥದ್ದು ಎರಡೂ ಸಮಾನಾಂತರವಾಗಿ ನಾವು ಒಯ್ಬೇಕು, ಹಿಂದುತ್ವನೂ ಒಯ್ಬೇಕು, ಅಭಿವೃದ್ಧಿನೂ ಒಯ್ಬೇಕು. ಎರಡೂ ಒಯ್ದಾಗ ಮಾತ್ರ ಜನರು ಸಮಾಧಾನ ಇರ್ತಾರೆ. ಬರೀ ಒಂದೇ ನಾವು ಟಾರ್ಗೆಟ್ ಮಾಡಿದ್ರು ಆಗೋದಿಲ್ಲ.
ಅಲ್ಲ, ಶಾಸಕರನ್ನೇ ಮನೆಗೆ ಸೇರಿಸದೇ ಇರುವಂಥ ಸುಧಾಕರ್ ಅವರಿಗೆ ಬಿಜೆಪಿಯಲ್ಲಿ ಮತ್ತೆ ಅವಕಾಶ ಕೊಡ್ತಾರೆ ಅಂದರೆ ಹೇಗೆ ಸರ್?
ಮತ್ತೆ ಅವಕಾಶ ಕೊಡೋದು ಎಷ್ಟು ಸರಿ ಸರ್ ಅದು?
ಏನು ಮಾಡೋದು, ವಿಶ್ವನಾಥ್ ಹೇಳ್ಯಾರಲ್ರಿ ಅವ್ರು, ಯಲಹಂಕ ವಿಶ್ವನಾಥ್. ನನಗೆ ಭಾಳ ನೋವು ಅನ್ಸಿದ್ದೇನಂದ್ರೆ, ನಾವು ಈ ರಾಜ್ಯದಲ್ಲಿ ಏನಾಯ್ತು ರೀ, ಬರೀ ಅಪ್ಪ ಮಕ್ಕಳು ಹಳೆಯ ಮಾವ ಮಗಳು ಬರೀ ಇವರೇ ಕ್ಯಾಂಡಿಡೇಟ್ ಆಗ್ಯಾರ ಕಾಂಗ್ರೆಸ್ನಾಗ. ನಮ್ಮಲ್ಲಿ ಜಗಳ ಅದ್ರ ಸಲುವಾಗಿನೇ, ನನ್ನ ಮಗನಿಗೆ ಕೊಟ್ಟಿಲ್ಲ, ನನ್ನ ಮಗ ಸಮರ್ಥಿದ್ದ, ಅವ ಸಮರ್ಥಿದ್ದ. ಇಲ್ಲಿ ನಮ್ಮಲ್ಲಿ ಎರಡು ಪಾರ್ಟಿಯಾಗ ನಾವು ನೋಡ್ರಿ, ನಾವು ಈಗ ನನಗೂ MP ಕೇಳಿದ್ರು ಕೊಡ್ಲಿಕ್ಕೆ, ನಾನು ಕಂಡೀಷನ್ ಹಾಕು, ನನ್ನ ಬಗ್ಗೆ ವಿಜಾಪುರ ನಗರ ಕೊಡ್ತಿದ್ರೆ ನಾನು ನಿಲ್ತೀನಿ ಅಂತ ಹೇಳಿ ನಾ ಹೇಳಿದೆ. ನನ್ನ ಮಗ ಹೇಳಿದೆ, ನಾ ರಾಜಕಾರಣದಾಗ ಇರ್ತಾನೆ, ನೀನು ಬರೋದು ಬೇಡ, ಮುಂದೆಲ್ಲ ಪೋಸ್ಟರ್ ಹಚ್ಚಿ ನಾವೆಲ್ಲ ಏನು ಕಾರ್ಯಕರ್ತರಿದ್ದಾಗ ಗೋಡೆ ಬರೆದು ಹೋರಾಟ ಮಾಡಿ ಸೈಕಲ್, ನಾವು ಸೈಕಲ್ ತುಳಿದೇವೆ. ಕೆಲವೊಂದು ಮಂದಿ ಅಟ್ಟೆ ಸೈಕಲ್ ತುಳ್ದಲ್ಲ, ನಾವು ಸೈಕಲ್ ತುಳಿದೆ ಪಕ್ಷ ಕಟ್ಟೀವಿ. ಹಂಗೆ ನಮ್ಮ ಮಗನೂ ತಯಾರಾದ್ರೆ ಹೆಂಗೆ ನಿತಿನ್ ಗಡ್ಕರಿ ಮೊನ್ನೆ ಹೇಳ್ಯಾರ, ನನ್ನ ರಾಜಕಾರಣದ ಇದರಕ್ಕೆ ನಿಂದು ಲಾಭ ತೊಗೊಳಕ್ಕಾಗೋದಿಲ್ಲ, ನೀ ದುಡಿ, ಪಕ್ಷಕ್ಕೆ ದುಡಿ, ಕಾರ್ಯಕರ್ತನಾಗಿ ದುಡಿದು ನೀನು ಮುಂದೆ ಪಕ್ಷ MLA ಮಾಡಿದ್ರೆ MLA ಆಗು, ಪಕ್ಷದ ಜವಾಬ್ದಾರಿ ಕೊಟ್ಟು ಆಗು, ಹಂಗೊಂದು ವಾತಾವರಣ ತಯಾರಾಗಬೇಕು. ಅದು ದುರ್ದೈವ ಅಂದ್ರೆ ಈ ಸಲ ಬರೇ ಅಪ್ಪ ಮಕ್ಕಳು, ನನ್ನ ಮಗ್ಗ ಮಗಳು, ಹಳೆಯ ಬರೇ ಇದೇ ಆಯಿತು ಈ ಲೋಕಸಭೆ. ಮತ್ತು ಕಾಂಗ್ರೆಸ್ನ ಒಬ್ಬ ಮಂತ್ರಿನೂ ನಿಂದಿರಲಿಲ್ಲ ಲೋಕಸಭೆಗೆ, ತಮ್ಮ ಮಕ್ಕಳು ನಿಲ್ಲಿಸಿದ್ರು.
ಫ್ಯೂಚರ್ ಗಟ್ಟಿ ಮಾಡಲಿ ಸರ್.
ಅಂದ್ರೆ ಅವ್ರಿಗೆ ನಿಮ್ಗೆ ಹೇಳೆ, ಅವ್ರಿಗೆ ಗ್ಯಾರಂಟಿ ಇದೆ ಕಾಂಗ್ರೆಸ್ನವ್ರಿಗೆ, ಈ ನರೇಂದ್ರ ಮೋದಿ ಗಾಳಿ ಒಳಗೆ ಅಯೋಧ್ಯೆ ರಾಮ ಮಂದಿರ ಗಾಳಿ ನಾವು ಎಲ್ಲರೂ ಸೋಲ್ತೀವಿ, ಸೋತ್ರ ನಮ್ಮ ಮಂತ್ರಿ ಹೋಗ್ತದಂತ ಅವ್ರು ಯಾರೂ ನಿಲ್ಲಿಲ್ಲ. ಯಾರು ಒಬ್ಬ ಮಂತ್ರಿ ನಿಂತ್ರೆ ಅಲ್ಲೇ ಎಸ್ ಸಿ ಮಹಾದೇವಪ್ಪ ನಿಲ್ಲಿಸ್ತಾರೆ, ಇಲ್ಲಿ ಒಂದು ನಾಲ್ಕೈದು ಮಂದಿ ಸತೀಶ್ ಜಾರಕಿಹೊಳಿ ನಿಂದಿರ್ತಾರೆ, ಏನು ಯಾರು ಜಾರಕಿಹೊಳಿ ನಿಂದಿರಲಿಲ್ಲ, ಮಹಾದೇವಪ್ಪನ ನಿಂದಿರಲಿಲ್ಲ, ಎಲ್ಲ ಅವ್ರ ಮಕ್ಕಳು ನಿಂದಿರ್ಸೋರು.
Canara Plus News, Kumta.